Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 3/6/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ವಿಶ್ವದ ಮಾಲೀಕರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆಯನ್ನು ಬಹಳಷ್ಟು ಆಸಕ್ತಿಯಿಂದ ನೆನಪು ಮಾಡಿ. ನೆನಪಿನ ಆಧಾರದಿಂದ ನೀವು ಸತೋಪ್ರಧಾನರಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಾತಿನ ಕಡೆ ಸಂಪೂರ್ಣ ಗಮನ ಇದ್ದಾಗ ಬುದ್ಧಿಯ ಕಪಾಟ್ ತೆರೆಯುತ್ತದೆ? ಉತ್ತರ, ಶಿಕ್ಷಣದ ಕಡೆ ಗಮನ ಇದ್ದಾಗ ಬುದ್ಧಿಯ ಬೀಗ ತೆರೆಯುತ್ತದೆ. ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ಎಂದೂ ಕೂಡ ಶಿಕ್ಷಣವನ್ನು ಕಲಿಯುವುದನ್ನು ಮಿಸ್ ಮಾಡಬಾರದು. ಎಲ್ಲಿಯವರೆಗೂ ನಾವು ಬದುಕಿರುತ್ತೇವೋ ಅಲ್ಲಿಯವರೆಗೂ ಜ್ಞಾನಾಮೃತವನ್ನು ಕುಡಿಯಬೇಕು. ಶಿಕ್ಷಣದ ಕಡೆ ಗಮನವನ್ನು ಕೊಡಬೇಕು. ಒಂದು ದಿನ ಕೂಡ ಕ್ಲಾಸಿಗೆ ಆಬ್ಸೆಂಟ್ ಆಗಬಾರದು. ಎಲ್ಲಾದರೂ ಮುರುಳಿಯನ್ನು ಹುಡುಕಿ ಅವಶ್ಯವಾಗಿ ಮುರುಳಿಯನ್ನು ಓದಬೇಕು. ಮುರುಳಿಯಲ್ಲಿ ಪ್ರತಿದಿನ ಹೊಸ ಹೊಸ ಜ್ಞಾನದ ಪಾಯಿಂಟ್ ಅನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿರುತ್ತಾರೆ. ಆ ಹೊಸ ಹೊಸ ಜ್ಞಾನದ ಪಾಯಿಂಟ್ನ ಮೂಲಕ ನಿಮ್ಮ ಬುದ್ಧಿ ಅನ್ನುವ ಕಪಾಟ್ ತೆರೆಯುತ್ತದೆ. Omshanti. ಸಾಲಿಗ್ರಾಮಗಳಿಗೋಸ್ಕರ ಶಿವ ಭಗವಾನ್ ವಾಚ್. ಇಡೀ ಕಲ್ಪದಲ್ಲಿ ಒಮ್ಮೆ ಮಾತ್ರ ಸಾಲಿಗ್ರಾಮಗಳಿಗೋಸ್ಕರ ಭಗವಂತ ತಂದೆ ಬರುತ್ತಾರೆ. ಇದು ಮಕ್ಕಳಾದ ನಿಮಗೆ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಈ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮನುಷ್ಯರು ರಚಯಿತನ ಬಗ್ಗೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಸ್ಥಾಪನೆಯ ಕಾರ್ಯದಲ್ಲಿ ಅವಶ್ಯವಾಗಿ ವಿಘ್ನಗಳು ಬರುತ್ತದೆ. ಈ ಯಜ್ಞಕ್ಕೆ ಜ್ಞಾನ ಯಜ್ಞ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಹಳೆಯ ಜಗತ್ತಿನಲ್ಲಿ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಈ ಯಜ್ಞದಲ್ಲಿ ಈ ಜಗತ್ತಿನ ಎಲ್ಲಾ ವಸ್ತುಗಳು ಸ್ವಾಹ ಆಗಲೇಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈ ಹಳೆಯ ಜಗತ್ತಿನಲ್ಲಿ ನಿಮಗೆ ಎಷ್ಟೆಲ್ಲಾ ವಸ್ತುಗಳು ಕಾಣಿಸುತ್ತಿದೆಯೋ ಆ ಎಲ್ಲಾ ವಸ್ತುಗಳು ಈ ಯಜ್ಞದಲ್ಲಿ ಸ್ವಾಹ ಆಗುತ್ತದೆ. ಅಂದ ಮೇಲೆ ಈ ಹಳೆಯ ಜಗತ್ತಿನಲ್ಲಿರುವ ಯಾವ ವಸ್ತುವಿನ ಬಗ್ಗೆಯೂ ಮಮತ್ವವನ್ನು ಇಟ್ಟುಕೊಳ್ಳಬಾರದು. ಪರಮಾತ್ಮ ತಂದೆ ಬಂದು ಹೊಸ ಜಗತ್ತಿಗೋಸ್ಕರ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈಗ ಇದು ವಿಕಾರಿ ಜಗತ್ತು ಮತ್ತು ನಿರ್ವಿಕಾರಿ ಜಗತ್ತಿನ ಸಂಗಮ ಆಗಿದೆ. ಈಗ ಜಗತ್ತು ಪರಿವರ್ತನೆ ಆಗುತ್ತದೆ. ಹೊಸ ಜಗತ್ತಿಗೆ ನಿರ್ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಈ ಎಲ್ಲಾ ಜ್ಞಾನದ ಮಾತನ್ನು ನಾವೀಗ ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದು ಈಗ ಮಕ್ಕಳಿಗೆ ಗೊತ್ತಿದೆ. ಪರಮಾತ್ಮ ತಂದೆ ಹಗಲು ರಾತ್ರಿ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ಮಕ್ಕಳೇ, ನಾನೀಗ ನಿಮಗೆ ಬಹಳಷ್ಟು ರಹಸ್ಯವುಳ್ಳಂತಹ ಜ್ಞಾನದ ಮಾತನ್ನು ತಿಳಿಸುತ್ತೇನೆ.
ಎಲ್ಲಿಯವರೆಗೂ ಪರಮಾತ್ಮ ತಂದೆ ಈ ಸಾಕಾರ ಜಗತ್ತಿನಲ್ಲಿ ಇರುತ್ತಾರೋ ಅಲ್ಲಿಯವರೆಗೂ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿರುತ್ತಾರೆ. ಅಲ್ಲಿಯವರೆಗೂ ಈ ಜ್ಞಾನದ ಶಿಕ್ಷಣ ನಡೆಯುತ್ತಿರುತ್ತದೆ. ಪರಮಾತ್ಮ ತಂದೆ ವಾಪಸ್ ಪರಮಧಾಮಕ್ಕೆ ಹೋದ ನಂತರ ಈ ಶಿಕ್ಷಣವನ್ನು ಕಲಿಸುವುದನ್ನು ನಿಲ್ಲಿಸಿ ಬಿಡುತ್ತಾರೆ. ಆಗ ಈ ಶಿಕ್ಷಣ ಕೂಡ ಸಮಾಪ್ತಿಯಾಗುತ್ತದೆ. ಈ ಜ್ಞಾನದ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಮಕ್ಕಳಾದ ನೀವು ಕೂಡ ನಂಬರ್ ವಾರಾಗಿದ್ದೀರಾ. ನೀವು ಪುನಃ ನಂಬರ್ ವಾರಾಗಿ ಬಾಪ್ತಾದರವರನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಬಹಳಷ್ಟು ಜನ ಮಕ್ಕಳು ಜ್ಞಾನ ಮಾರ್ಗದಲ್ಲಿ ಕೆಳಗಡೆ ಬೀಳುತ್ತಾರೆ. ಮಕ್ಕಳು ಕೆಳಗಡೆ ಬಿದ್ದಾಗ ಮಕ್ಕಳಿಗೆ ಎಷ್ಟೊಂದು ಕಷ್ಟದ ಅನುಭವ ಆಗುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಎಲ್ಲಾ ಮಕ್ಕಳು ಈ ಜ್ಞಾನ ಮಾರ್ಗದಲ್ಲಿ ಸದಾ ಪವಿತ್ರರಾಗಿ ಇರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಸದಾ ಎಲ್ಲರೂ ಪವಿತ್ರರಾಗಿ ಇರುವುದಿಲ್ಲ. ಪವಿತ್ರರಾಗಿ ಇರದೇ ಇದ್ದರೆ ಪುನಃ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಪಾಸ್ವಿತಾನರಾದಂತಹ ಆತ್ಮರೇ ಮಾಲೆಯ ಮಣಿಯಾಗುತ್ತಾರೆ. ಉಳಿದ ಎಲ್ಲಾ ಆತ್ಮರು ಪ್ರಜೆಗಳಾಗುತ್ತಾರೆ. ಇದೆಲ್ಲ ಬಹಳಷ್ಟು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನೀವೀಗ ಯಾರಿಗಾದರೂ ಈ ಜ್ಞಾನವನ್ನು ತಿಳಿಸಿದರೆ ಅವರು ಈ ಜ್ಞಾನವನ್ನು ತಕ್ಷಣ ಅರ್ಥ ಮಾಡಿಕೊಳ್ಳುವುದಿಲ್ಲ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟು ಜ್ಞಾನವನ್ನು ತಿಳಿಸುತ್ತಾರೋ ಅಷ್ಟು ಜ್ಞಾನವನ್ನು ನೀವು ಅನ್ಯರಿಗೆ ತಿಳಿಸಲು ಸಾಧ್ಯ ಇಲ್ಲ. ಮಕ್ಕಳ ಬಗ್ಗೆ ಪರಮಾತ್ಮ ತಂದೆಯ ಬಳಿ ರಿಪೋರ್ಟ್ ಬರುತ್ತಿರುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಇಂತಹ ಮಕ್ಕಳು ಪುನಃ ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದಿದ್ದಾರೆ, ಇಂಥವರ ಜೀವನದಲ್ಲಿ ಈ ರೀತಿಯಾಗಿದೆ ಅನ್ನುವ ರಿಪೋರ್ಟ್ ಪರಮಾತ್ಮ ತಂದೆಗೆ ಬರುತ್ತದೆ. ಆದರೆ ಪರಮಾತ್ಮ ತಂದೆ ಮಕ್ಕಳ ಹೆಸರನ್ನು ಹೇಳುವುದಿಲ್ಲ. ಇಂತಹ ಮಕ್ಕಳು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದಿದ್ದಾರೆ ಎಂದು ಪರಮಾತ್ಮ ತಂದೆ ಹೆಸರನ್ನು ಹೇಳಿಬಿಟ್ಟರೆ ನಂತರ ಯಾರೂ ಕೂಡ ಅವರ ಜೊತೆಗೆ ಮಾತನಾಡಲು ಇಷ್ಟಪಡುವುದಿಲ್ಲ. ಎಲ್ಲರೂ ಅವರನ್ನು ತಿರಸ್ಕಾರದ ದೃಷ್ಟಿಯಿಂದ ನೋಡುತ್ತಾರೆ. ಆ ಮಕ್ಕಳು ಎಲ್ಲರ ಮನಸ್ಸಿನಿಂದ ಕೆಳಗಡೆ ಇಳಿದು ಬಿಡುತ್ತಾರೆ. ಅಲ್ಲಿಯವರೆಗೂ ಅವರು ಎಷ್ಟೆಲ್ಲಾ ಸಂಪಾದನೆಯನ್ನು ಮಾಡಿಕೊಂಡಿರುತ್ತಾರೋ ಆ ಸಂಪೂರ್ಣ ಸಂಪಾದನೆ ಆಗ ಸಮಾಪ್ತಿಯಾಗಿ ಬಿಡುತ್ತದೆ. ಆದ್ದರಿಂದ ಮಕ್ಕಳು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೂ ಕೂಡ ಪರಮಾತ್ಮ ತಂದೆ ಮಕ್ಕಳ ಹೆಸರನ್ನು ಎಲ್ಲರ ಸಮ್ಮುಖದಲ್ಲೂ ಹೇಳುವುದಿಲ್ಲ. ಯಾರು ಪೆಟ್ಟನ್ನು ತಿಂದಿದ್ದಾರೋ ಅವರಿಗೆ ನಾನು ಮಾಯೆಗೆ ವಶಾಗಿ ಪೆಟ್ಟನ್ನು ತಿಂದಿದ್ದೇನೆ ಎಂದು ಗೊತ್ತಾಗುತ್ತದೆ ಮತ್ತು ಪರಮಾತ್ಮ ತಂದೆಗೆ ಈ ಮಗು ಪೆಟ್ಟನ್ನು ತಿಂದಿದೆ ಎಂದು ಗೊತ್ತಾಗುತ್ತದೆ. ಇದೆಲ್ಲ ಬಹಳಷ್ಟು ಗುಪ್ತವಾದ ಮಾತಾಗಿದೆ. ನೀವೀಗ ಹೇಳುತ್ತೀರಾ, ಇಂತಹ ವ್ಯಕ್ತಿ ನನಗೆ ಸಿಕ್ಕಿದ್ದರು, ನಾನು ಅವರಿಗೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಿದೆ, ಅವರು ಈಶ್ವರನ ಸೇವೆಯಲ್ಲಿ ಸಹಯೋಗವನ್ನು ನೀಡಬಹುದು ಎಂದು. ಆದರೆ ಯಾವಾಗ ಅವರು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತಾರೋ ಆಗ ಅವರು ಸಹಯೋಗವನ್ನು ನೀಡಲು ಸಾಧ್ಯ. ತಿಳಿದುಕೊಳ್ಳಿ, ಗವರ್ನರಿಗೆ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತೀರಾ, ಆದರೆ ಅವರು ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದಿಲ್ಲ.
ಕೆಲವರಿಗೆ ನೀವು ಜ್ಞಾನವನ್ನು ತಿಳಿಸಿದರೆ ಅವರು ಈ ಜ್ಞಾನದ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ. ಯಾರು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕೋ ಅವರೇ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅನ್ಯರಿಗೆ ನೀವು ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಎಲ್ಲರಿಗೂ ಈ ಮಾತನ್ನು ತಿಳಿಸುತ್ತೀರಾ? ಈ ಜಗತ್ತು ಮುಳ್ಳಿನ ಕಾಡಾಗಿದೆ. ನಾವೀಗ ಈ ಜಗತ್ತಿನ ಮಂಗಳವನ್ನು ಮಾಡುತ್ತೇವೆ. ಮಂಗಳಂ ಭಗವಾನ್ ವಿಷ್ಣು ಎಂದು ಹೇಳುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗದ ಶ್ಲೋಕ ಆಗಿದೆ. ಯಾವಾಗ ವಿಷ್ಣುವಿನ ರಾಜ್ಯ ಇರುತ್ತದೆಯೋ ಆಗ ಎಲ್ಲರ ಮಂಗಳ ಆಗಿರುತ್ತದೆ. ವಿಷ್ಣುವಿನ ಅವತರಣೆಯನ್ನು ತೋರಿಸುತ್ತಾರೆ. ಬ್ರಹ್ಮ ತಂದೆ ಈ ಎಲ್ಲಾ ಮಾತನ್ನು ನೋಡಿದ್ದಾರೆ. ಬ್ರಹ್ಮ ತಂದೆಗೆ ಈ ಎಲ್ಲಾ ಮಾತಿನ ಅನುಭವ ಇದೆ. ಎಲ್ಲಾ ಧರ್ಮದವರ ಬಗ್ಗೆ ಬ್ರಹ್ಮ ತಂದೆಗೆ ಚೆನ್ನಾಗಿ ಗೊತ್ತಿದೆ. ಪರಮಾತ್ಮ ತಂದೆ ಯಾವ ಬ್ರಹ್ಮನ ತನುವಿನಲ್ಲಿ ಬರುತ್ತಾರೋ ಆ ಬ್ರಹ್ಮನಿಗೂ ಕೂಡ ಒಂದು ವ್ಯಕ್ತಿತ್ವ ಇರಬೇಕು ತಾನೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಸಮಯದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಅದರಲ್ಲೂ ಕೂಡ ಯಾವಾಗ ಇವರು ದೊಡ್ಡವರಾಗಿ ಅನುಭವಿಯಾಗಿರುತ್ತಾರೋ ಆಗ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆ ಸಾಧಾರಣ ವ್ಯಕ್ತಿಯಾಗಿದ್ದಾರೆ. ಬಹಳ ಒಳ್ಳೆಯ ವ್ಯಕ್ತಿತ್ವ ಅಥವಾ ಬಹಳ ಒಳ್ಳೆಯ ಪರ್ಸನಾಲಿಟಿ ಇರುವಂತಹ ವ್ಯಕ್ತಿಯ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡುತ್ತೇನೆ ಅಂದರೆ ನಾನು ರಾಜ ಪರಿವಾರದವರಲ್ಲಿ ಅಥವಾ ರಾಜರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಬ್ರಹ್ಮ ತಂದೆ ಸಾಧಾರಣ ವ್ಯಕ್ತಿಯಾಗಿದ್ದಾರೆ, ಆದರೆ ಈ ಬ್ರಹ್ಮ ತಂದೆ ಬಹಳಷ್ಟು ಅನುಭವಿಯಾಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಬ್ರಹ್ಮನ ರಥದಲ್ಲೇ ಪ್ರವೇಶವನ್ನು ಮಾಡುತ್ತಾರೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅನ್ನುವುದನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಮಾಲೆ ತಯಾರಾಗುತ್ತಿದೆ. ರಾಜಧಾನಿ ಹೇಗೆ ಸ್ಥಾಪನೆ ಆಗುತ್ತದೆ? ರಾಜ್ಯದಲ್ಲಿ ಕೆಲವರು ರಾಜಾರಾಣಿ ಆಗುತ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಒಂದೇ ದಿನದಲ್ಲಿ ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಾರೆ. ಭಗವಂತ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಸ್ವಯಂ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದರೂ ಕೂಡ ಎಲ್ಲೋ ಕೆಲವರು ಪರಿಶ್ರಮ ಪಟ್ಟು ಪವಿತ್ರರಾಗುತ್ತಾರೆ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಅಂತೂ ಬೇಕು. ಈ ಜ್ಞಾನ ಮಾರ್ಗದಲ್ಲಿ ಎಷ್ಟೊಂದು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಅನೇಕರು ಶಿಕ್ಷೆಯನ್ನು ಅನುಭವ ಮಾಡಿ ಪ್ರಜೆಗಳಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಬಹಳಷ್ಟು ಮಧುರರಾಗಬೇಕು. ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ಪರಮಾತ್ಮ ತಂದೆ ಬರುವುದೇ ಎಲ್ಲರಿಗೂ ಸುಖದ ಮಾರ್ಗವನ್ನು ತೋರಿಸಲು, ಎಲ್ಲರನ್ನು ದುಃಖದಿಂದ ಮುಕ್ತ ಮಾಡಲು ಪರಮಾತ್ಮ ತಂದೆ ಬರುತ್ತಾರೆ. ಸುಖದ ಮಾರ್ಗವನ್ನು ತೋರಿಸಲು ಪರಮಾತ್ಮ ತಂದೆ ಬರುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಹೇಗೆ ಯಾರಿಗಾದರೂ ದುಃಖವನ್ನು ಕೊಡಲು ಸಾಧ್ಯ? ಈ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಾದ ನಿಮಗೆ ಗೊತ್ತಿದೆ.
ಹೊರಗಡೆ ಜಗತ್ತಿನವರು ಬಹಳ ಪರಿಶ್ರಮ ಪಟ್ಟಾಗ ಎಲ್ಲೋ ಕೆಲವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಎಷ್ಟೆಲ್ಲಾ ಜನ ಸಂಬಂಧಿಗಳು ನಿಮಗೆ ಇದ್ದಾರೋ ಆ ಎಲ್ಲಾ ಸಂಬಂಧಿಗಳ ಬಗ್ಗೆ ಇರುವ ಮಮತ್ವವನ್ನು ನೀವೀಗ ಸಮಾಪ್ತಿ ಮಾಡಿಕೊಳ್ಳಬೇಕು. ನೀವು ಮನೆಯಲ್ಲೇ ಇರಬೇಕು, ಆದರೆ ನಿಮಿತ್ತ ಮಾತ್ರರಾಗಿ ಮನೆಯಲ್ಲಿ ಇರಬೇಕು. ಈಗ ಈ ಸಂಪೂರ್ಣ ಜಗತ್ತು ಸಮಾಪ್ತಿಯಾಗುತ್ತದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಈಗ ಈ ಜಗತ್ತು ಸಮಾಪ್ತಿಯಾಗುತ್ತದೆ ಅನ್ನುವ ವಿಚಾರ ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ. ಯಾರು ಅನನ್ಯ ಮಕ್ಕಳಾಗಿದ್ದಾರೋ ಅವರು ತಿಳಿದುಕೊಂಡಿದ್ದಾರೆ. ಈಗ ನಾವೆಲ್ಲರೂ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಅನೇಕ ಮಕ್ಕಳು ಈ ಜ್ಞಾನ ಮಾರ್ಗದಲ್ಲಿ ಫೇಲ್ ಆಗುತ್ತಾರೆ. ಮಾಯೆ ಬಹಳಷ್ಟು ತನ್ನ ಆಟವನ್ನು ಆಡುತ್ತದೆ. ಅಂದರೆ ಮಾಯೆ ಮಕ್ಕಳನ್ನು ವಶ ಮಾಡಿಕೊಳ್ಳುತ್ತದೆ. ಮಾಯೆ ಕೂಡ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಆದರೆ ಈ ಜ್ಞಾನದ ಮಾತನ್ನು ನೀವು ಅನ್ಯರಿಗೆ ತಿಳಿಸಲು ಸಾಧ್ಯ ಇಲ್ಲ. ನಿಮ್ಮ ಬಳಿ ಯಾರೆಲ್ಲ ಬರುತ್ತಾರೋ ಅವರು ಜ್ಞಾನವನ್ನು ತಿಳಿದುಕೊಳ್ಳಬೇಕು ಎಂದು ಬಯಸುತ್ತಾರೆ. ಇಲ್ಲಿ ಏನು ನಡೆಯುತ್ತಿದೆ, ನಿಮ್ಮ ಬಗ್ಗೆ ಏಕೆ ಇಷ್ಟೊಂದು ರಿಪೋರ್ಟ್ಸ್ ಬರುತ್ತದೆ, ಅಂದರೆ ನಿಮ್ಮ ಬಗ್ಗೆ ಏಕೆ ಇಷ್ಟೊಂದು ಸಮಾಚಾರ ಬರುತ್ತದೆ, ಇಲ್ಲಿ ಏನು ನಡೆಯುತ್ತಿದೆ ಎಂದು ಅನೇಕರು ತಿಳಿದುಕೊಳ್ಳಲು ಬಯಸುತ್ತಾರೆ. ಇಲ್ಲಿರುವಂತಹ ಟೀಚರ್ಸ್ ಅನ್ನು ಕೂಡ ಬಾರಿ ಬಾರಿಗೂ ಚೇಂಜ್ ಮಾಡಲಾಗುತ್ತದೆ. ಅಂದ ಮೇಲೆ ಒಬ್ಬೊಬ್ಬರಿಗೂ ಕೂರಿಸಿ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ತಿಳಿಸಬೇಕಾಗುತ್ತದೆ. ಜ್ಞಾನವನ್ನು ತಿಳಿದುಕೊಂಡ ನಂತರ ಪುನಃ ಅವರು ಹೇಳುತ್ತಾರೆ, ನಿಮ್ಮ ಈ ಸಂಸ್ಥೆ ಬಹಳ ಒಳ್ಳೆಯ ಸಂಸ್ಥೆಯಾಗಿದೆ ಎಂದು. ರಾಜಧಾನಿಯ ಸ್ಥಾಪನೆಯ ಮಾತು ಬಹಳಷ್ಟು ಆಳವಾದ ಮತ್ತು ಗುಪ್ತವಾದ ಮಾತಾಗಿದೆ. ಬೇಹದ್ದಿನ ತಂದೆ ಮಕ್ಕಳಿಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಮಕ್ಕಳು ಎಷ್ಟೊಂದು ಹರ್ಷಿತರಾಗಿರಬೇಕು. ಈಗ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ, ಅಂದರೆ ನಾವೀಗ ದೇವತೆಗಳಾಗುತ್ತೇವೆ. ಅಂದ ಮೇಲೆ ನಮ್ಮಲ್ಲಿ ಅವಶ್ಯವಾಗಿ ದೈವಿ ಗುಣ ಇರಬೇಕು. ಗುರಿ ಉದ್ದೇಶ ಅಂತೂ ನಮ್ಮ ಸಮ್ಮುಖದಲ್ಲೇ ಇದೆ. ಗುರಿ ಉದ್ದೇಶದ ಚಿತ್ರ ಸಮ್ಮುಖದಲ್ಲೇ ಇದೆ. ಈ ಲಕ್ಷ್ಮೀನಾರಾಯಣರು ಹೊಸ ಜಗತ್ತಿಗೆ ಮಾಲೀಕರಾಗಿದ್ದಾರೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಬೇಹದ್ದಿನ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಮರಪುರಿ ಅಥವಾ ಸ್ವರ್ಗಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ಈ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಮರಪುರಿಗೆ ಹೋಗುವುದಕ್ಕೋಸ್ಕರ, ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಇಲ್ಲಿ ನಮಗೆ ಈ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಯಾರು ಕಲ್ಪದ ಮೊದಲು ರಾಜ್ಯಭಾಗ್ಯವನ್ನು ಪಡೆದುಕೊಂಡಿದ್ದರೋ ಈಗಲೂ ಅವರೇ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಕಲ್ಪದ ಮೊದಲಿನಂತೆ ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಈಗ ಮಾಲೆ ತಯಾರಾಗುತ್ತಿದೆ. ಈಗ ನಂಬರ್ ವಾರಾಗಿ ಮಾಲೆ ತಯಾರಾಗುತ್ತಿದೆ. ಹೇಗೆ ಶಾಲೆಯಲ್ಲಿ ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರಿಗೆ ಸ್ಕಾಲರ್ಶಿಪ್ ಸಿಗುತ್ತದೆ. ಅದೆಲ್ಲ ಹದ್ದಿನ ಮಾತಾಗಿದೆ. ಈಗ ಇಲ್ಲಿ ನಿಮಗೆ ಬೇಹದ್ದಿನ ಮಾತು ಪ್ರಾಪ್ತಿಯಾಗುತ್ತಿದೆ. ಅಂದರೆ ಇಲ್ಲಿ ನಿಮಗೆ ಬೇಹದ್ದಿನ ಶಿಕ್ಷಣ ಪ್ರಾಪ್ತಿಯಾಗುತ್ತಿದೆ.
ಮಕ್ಕಳಾದ ನಿಮ್ಮಲ್ಲಿ ಯಾರು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ವಾಸ್ತವದಲ್ಲಿ ನಾವೀಗ ಸ್ವಯಂಗೆ ಸ್ವಯಂ ಸಹಯೋಗವನ್ನು ಕೊಟ್ಟುಕೊಳ್ಳುತ್ತೇವೆ. ವಾಸ್ತವದಲ್ಲಿ ನಮಗೆ ನಾವೇ ಸಹಾಯವನ್ನು ಮಾಡಿಕೊಳ್ಳಬೇಕು, ಅಂದರೆ ಪವಿತ್ರರಾಗಬೇಕು. ಮೊದಲು ನಾವು ಸತೋ ಪ್ರಧಾನ ಆತ್ಮರಾಗಿದ್ದೆವು, ಅಂದ ಮೇಲೆ ಈಗ ಪುನಃ ಅವಶ್ಯವಾಗಿ ನಾವು ಸತೋ ಪ್ರಧಾನ ಆಗಬೇಕು. ಅದಕ್ಕೋಸ್ಕರ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಕುಳಿತರು, ನಿಂತರು, ಓಡಾಡುತ್ತಿದ್ದರು ಒಬ್ಬ ತಂದೆಯ ನೆನಪಿನಲ್ಲಿ ಇರಲು ನಿಮಗೆ ಸಾಧ್ಯ ಆಗುತ್ತದೆ. ಕುಳಿತರು, ನಿಂತರು, ಓಡಾಡುತ್ತಾ ತಿರುಗಾಡುತ್ತಾ ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದರು ನೀವು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಅಂತಹ ಪರಮಾತ್ಮ ತಂದೆಯನ್ನು ಬಹಳಷ್ಟು ಆಸಕ್ತಿಯಿಂದ ನೆನಪು ಮಾಡಬೇಕು. ಆದರೆ ಮಾಯೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರದಲ್ಲಿ ಭಿನ್ನ ಭಿನ್ನ ಪ್ರಕಾರದ ರಿಪೋರ್ಟ್ಸ್ ಅನ್ನು ಬರೆಯುತ್ತಾರೆ. ಬಾಬಾ, ನಮಗೆ ಮಾಯೆಯ ವಿಕಲ್ಪ ಬಹಳಷ್ಟು ಬರುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದು ಯುದ್ಧದ ಮೈದಾನ ಆಗಿದೆ. ಪಂಚ ವಿಕಾರದ ಮೇಲೆ ನೀವು ವಿಜಯವನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಿದ್ದರೆ ತಂದೆಯ ನೆನಪಿನ ಮೂಲಕ ನಾನು ಸತೋ ಪ್ರಧಾನ ಆಗುತ್ತೇನೆ ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಭಕ್ತಿ ಮಾರ್ಗದವರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ, ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ ನೀವು ಹೇಗೆ ಪಾವನ ಆಗುತ್ತೀರಾ ಎಂದು. ನೀವೇ ಮೊದಲು ಪಾವನ ಆತ್ಮರಾಗಿದ್ದೀರಿ, ಈಗ ಪುನಃ ನೀವೇ ಪಾವನ ಆತ್ಮರಾಗಬೇಕು. ದೇವತೆಗಳು ಪಾವನ ಆತ್ಮರಾಗಿದ್ದಾರೆ, ಮಕ್ಕಳಿಗೆ ಗೊತ್ತಿದೆ. ವಿದ್ಯಾರ್ಥಿಗಳಾದ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಭವಿಷ್ಯದಲ್ಲಿ ಪುನಃ ನಾವು ಸೂರ್ಯವಂಶಿ ಮನೆತನದಲ್ಲಿ ಬಂದು ರಾಜ್ಯವನ್ನು ಆಳುತ್ತೇವೆ. ಭವಿಷ್ಯದಲ್ಲಿ ನಾವು ಪುನಃ ಸೂರ್ಯವಂಶಿ ರಾಜ್ಯ ಮನೆತನದಲ್ಲಿ ಬರುತ್ತೇವೆ. ಸೂರ್ಯವಂಶಿ ಮನೆತನದಲ್ಲಿ ಬರಲು ಈಗ ನಾವು ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಎಲ್ಲದಕ್ಕೂ ಆಧಾರ ಮಾರ್ಕ್ಸ್ ಆಗಿದೆ. ಯುದ್ಧದ ಮೈದಾನದಲ್ಲಿ ಯಾರು ಫೇಲ್ ಆಗುತ್ತಾರೋ ಅವರು ಚಂದ್ರವಂಶಿ ಮನೆತನಕ್ಕೆ ಹೋಗುತ್ತಾರೆ. ಜಗತ್ತಿನ ಜನ ಪುನಃ ಯುದ್ಧ ಅನ್ನುವ ಹೆಸರನ್ನು ಕೇಳಿ ಚಂದ್ರವಂಶಿಗಳ ಕೈಯಲ್ಲಿ ಬಿಲ್ಲು ಬಾಣವನ್ನು ತೋರಿಸಿದ್ದಾರೆ. ಚಂದ್ರವಂಶಿಗಳು ಶಾರೀರಿಕ ಶಕ್ತಿಯ ಆಧಾರದಿಂದ ಯುದ್ಧವನ್ನು ಮಾಡುತ್ತಾರೇನು? ಚಂದ್ರವಂಶಿ ಮನೆತನದವರು ಬಿಲ್ಲು ಬಾಣವನ್ನು ಉಪಯೋಗ ಮಾಡಿ ಯುದ್ಧವನ್ನು ಮಾಡುತ್ತಾರೇನು? ತ್ರೇತಾಯುಗದಲ್ಲಿ ಬಾಹುಬಲದ ಯುದ್ಧದ ಯಾವ ಮಾತು ಇಲ್ಲ. ತ್ರೇತಾಯುಗದಲ್ಲಿ ಈ ರೀತಿ ಯುದ್ಧ ನಡೆಯುವುದಿಲ್ಲ. ಹಿಂದಿನ ಕಾಲದಲ್ಲಿ ಬಿಲ್ಲು ಬಾಣದ ಮೂಲಕ ಯುದ್ಧವನ್ನು ಮಾಡುತ್ತಿದ್ದರು. ಈ ಸಮಯದವರೆಗೂ ಬಿಲ್ಲು ಬಾಣದ ಸಂಕೇತ ಜಗತ್ತಿನಲ್ಲಿ ಹಾಗೇ ಉಳಿದುಕೊಂಡಿದೆ. ಕೆಲವರು ಬಾಣವನ್ನು ಹೊಡೆಯುವುದರಲ್ಲಿ ಬಹಳಷ್ಟು ಬುದ್ಧಿವಂತರಾಗಿರುತ್ತಾರೆ. ಈಗ ಈ ಜ್ಞಾನ ಮಾರ್ಗದಲ್ಲಿ ಯುದ್ಧದ ಯಾವ ಮಾತು ಇಲ್ಲ. ನಿಮಗೆ ಗೊತ್ತಿದೆ, ಶಿವತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಶಿವತಂದೆಯ ಮೂಲಕ ನಾವು ಇಂತಹ ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧದ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಏಕೆಂದರೆ ಈಗ ಎಲ್ಲವೂ ಹಳೆಯದಾಗಿದೆ. ಈ ಜಗತ್ತೇ ಹಳೆಯ ಜಗತ್ತಾಗಿದೆ. ಹೊಸ ಜಗತ್ತಿಗೆ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ.
ಭಾರತದಲ್ಲೇ ಹೊಸ ಜಗತ್ತಾದ ಚಿನ್ನದ ಯುಗ ಇತ್ತು. ಚಿನ್ನದ ಯುಗ ಎಷ್ಟೊಂದು ಪ್ರಸಿದ್ಧ ಆಗಿತ್ತು. ಪ್ರಾಚೀನ ರಾಜಯೋಗವನ್ನು ಯಾವಾಗ ಕಲಿಸಲಾಯಿತು ಮತ್ತು ಪ್ರಾಚೀನ ರಾಜಯೋಗವನ್ನು ಯಾರು ಕಲಿಸಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಸ್ವಯಂ ಬಂದು ಪ್ರಾಚೀನ ರಾಜಯೋಗದ ಬಗ್ಗೆ ತಿಳಿಸುವುದಿಲ್ಲವೋ ಅಲ್ಲಿಯವರೆಗೂ ಪ್ರಾಚೀನ ರಾಜಯೋಗದ ಬಗ್ಗೆ ಯಾರಿಗೂ ಗೊತ್ತಾಗಲು ಸಾಧ್ಯ ಇಲ್ಲ. ಇದೆಲ್ಲ ಹೊಸ ಜ್ಞಾನದ ಮಾತಾಗಿದೆ. ಪ್ರತಿ ಕಲ್ಪದಲ್ಲೂ ಯಾವ ದೃಶ್ಯ ನಡೆಯುತ್ತಾ ಬಂದಿದೆಯೋ ಈಗ ಪುನಃ ಅದೇ ದೃಶ್ಯ ಪುನರಾವರ್ತನೆ ಆಗುತ್ತದೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಅಂತಿಮ ಜನ್ಮದಲ್ಲಿ ನೀವು ಪವಿತ್ರರಾದರೆ ಪುನಃ 21 ಜನ್ಮದವರೆಗೂ ಎಂದು ನೀವು ಅಪವಿತ್ರ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆದರೂ ಕೂಡ ಎಲ್ಲಾ ಮಕ್ಕಳು ಏಕರಸವಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲ. ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿರುವ ಮಕ್ಕಳ ಸ್ಥಿತಿಯಲ್ಲಿ ಹಗಲು ರಾತ್ರಿಯಷ್ಟು ಅಂತರ ಇದೆ. ಅನೇಕರು ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಬರುತ್ತಾರೆ. ಸ್ವಲ್ಪ ಶಿಕ್ಷಣವನ್ನು ಕಲಿತು ಪುನಃ ಜ್ಞಾನ ಮಾರ್ಗದಿಂದ ಮಾಯ ಆಗಿ ಬಿಡುತ್ತಾರೆ. ಯಾರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ಪುನಃ ತಮ್ಮ ಅನುಭವವನ್ನು ಅನ್ಯರಿಗೆ ತಿಳಿಸುತ್ತಾರೆ. ನಾವು ಹೇಗೆ ಜ್ಞಾನ ಮಾರ್ಗಕ್ಕೆ ಬಂದೆವು ಎಂದು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಈ ಜ್ಞಾನ ಮಾರ್ಗಕ್ಕೆ ಬಂದ ನಂತರ ನಾವು ಹೇಗೆ ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿದೆವು ಎಂದು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿ ಪುನಃ ಒಂದು ಬಾರಿ ಅಪವಿತ್ರ ಆದರೂ ಕೂಡ ಅಲ್ಲಿಯವರೆಗೂ ಎಷ್ಟೆಲ್ಲಾ ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ಒಮ್ಮೆ ಅಪವಿತ್ರ ಆದರೆ ಆಂತರ್ಯದಲ್ಲಿ ನೀವು ಮಾಡಿರುವ ಪಾಪ ನಿಮ್ಮ ಮನಸ್ಸನ್ನೇ ತಿನ್ನುತ್ತಿರುತ್ತದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಆಗ ಅನ್ಯರಿಗೆ ಹೇಳಲು ಸಾಧ್ಯ ಆಗುವುದಿಲ್ಲ. ನೀವು ಸ್ವಯಂ ವಿಕಾರಕ್ಕೆ ವಶಾಗಿ ಪತಿತರಾದರೆ ನೀವು ಅನ್ಯರಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಆಗ ನೀವು ಪಾವನ ಆಗುತ್ತೀರಾ ಎಂದು ಹೇಳಲು ಸಾಧ್ಯ ಇಲ್ಲ. ವಿಕಾರದ ಮಾತನ್ನೇ ಇಲ್ಲಿ ಮುಖ್ಯವಾಗಿ ಕೇಳಲಾಗುತ್ತದೆ. ಮುಖ್ಯವಾಗಿ ವಿಕಾರದ ಮಾತಿನ ಬಗ್ಗೆ ತಂದೆ ಕೇಳುತ್ತಾರೆ. ಇಲ್ಲಿ ಮಕ್ಕಳಾದ ನೀವು ಈ ಜ್ಞಾನದ ಶಿಕ್ಷಣವನ್ನು ಪ್ರತಿದಿನ ಕಲಿಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತೇನೆ. ನೀವು ವಿದ್ಯಾರ್ಥಿಗಳಾಗಿದ್ದೀರಾ. ವಿದ್ಯಾರ್ಥಿಗಳಾದ ನಿಮಗೆ ಸ್ವಯಂ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೆಲ್ಲರೂ ಭಗವಂತ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೀರಾ. ಇದು ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ಇಂತಹ ಸರ್ವಶ್ರೇಷ್ಠ ಶಿಕ್ಷಣವನ್ನು ಒಂದು ದಿನ ಕೂಡ ಮಿಸ್ ಮಾಡಬಾರದು. ಇಂತಹ ಸರ್ವಶ್ರೇಷ್ಠ ಶಿಕ್ಷಣವನ್ನು ಕಲಿಯುವುದನ್ನು ಒಂದು ದಿನ ಕೂಡ ತಪ್ಪಿಸಬಾರದು. ಒಂದು ದಿನ ಮುರುಳಿಯನ್ನು ಕೇಳದೇ ಇದ್ದರೂ ಕೂಡ ಆ ದಿನ ನೀವು ಕ್ಲಾಸಿಗೆ ಆಬ್ಸೆಂಟ್ ಆದಂತೆ ಒಳ್ಳೊಳ್ಳೆ ಮಹಾರಥಿಗಳು ಕೂಡ ಮುರುಳಿಯನ್ನು ಕೇಳುವುದನ್ನು ಮಿಸ್ ಮಾಡಿಬಿಡುತ್ತಾರೆ. ಮಹಾರಥಿಗಳು ತಿಳಿದುಕೊಳ್ಳುತ್ತಾರೆ, ನನಗೆ ಎಲ್ಲಾ ಜ್ಞಾನದ ಮಾತು ಗೊತ್ತಿದೆ, ಮುರುಳಿಯನ್ನು ಓದದೇ ಇದ್ದರೆ ಏನಾಯಿತು ಎಂದು ಹೇಳುತ್ತಾರೆ. ಅರೆ, ಮುರುಳಿಯನ್ನು ಓದದೇ ಇದ್ದರೆ ನೀವು ಕ್ಲಾಸ್ಗೆ ಆಬ್ಸೆಂಟ್ ಆದಂತೆ, ಆಬ್ಸೆಂಟ್ ಆದರೆ ನೀವು ಫೇಲ್ ಆಗಿ ಬಿಡುತ್ತೀರಾ.
ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಪ್ರತಿದಿನ ನಾನು ನಿಮಗೆ ಬಹಳ ಒಳ್ಳೆಯ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತೇನೆ. ಸಮಯಕ್ಕನುಸಾರವಾಗಿ ಆ ಜ್ಞಾನದ ಪಾಯಿಂಟ್ ನಿಮಗೆ ಬಹಳಷ್ಟು ಕೆಲಸಕ್ಕೆ ಬರುತ್ತದೆ. ನೀವು ಆ ಜ್ಞಾನದ ಪಾಯಿಂಟ್ ಅನ್ನು ಕೇಳದೇ ಇದ್ದರೆ ಸಮಯಕ್ಕೆ ಸರಿಯಾಗಿ ಆ ಜ್ಞಾನದ ಪಾಯಿಂಟ್ ಅನ್ನು ಕಾರ್ಯದಲ್ಲಿ ಹೇಗೆ ಬಳಸಲು ಸಾಧ್ಯ? ಎಲ್ಲಿಯವರೆಗೂ ನಾವು ಬದುಕಿರುತ್ತೇವೋ ಅಲ್ಲಿಯವರೆಗೂ ಜ್ಞಾನಾಮೃತವನ್ನು ಕುಡಿಯಬೇಕು, ಶಿಕ್ಷಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಎಂದೂ ಕೂಡ ಮುರುಳಿ ಕ್ಲಾಸಿಗೆ ಆಬ್ಸೆಂಟ್ ಆಗಬಾರದು. ಎಲ್ಲಾದರೂ ಮುರುಳಿಯನ್ನು ಹುಡುಕಿ ಅವಶ್ಯವಾಗಿ ಮುರುಳಿಯನ್ನು ಓದಬೇಕು ಎಂದು ಸ್ವಯಂನ ಅಹಂಕಾರವನ್ನು ತೋರಿಸಬಾರದು. ನಮಗೆ ಅಹಂಕಾರ ಇರಬಾರದು. ಅರೆ, ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಒಂದು ದಿನ ಕೂಡ ಪರಮಾತ್ಮ ತಂದೆಯ ಮಹಾವಾಕ್ಯವನ್ನು ಕೇಳುವುದನ್ನು ಮಿಸ್ ಮಾಡಬಾರದು. ಪರಮಾತ್ಮ ತಂದೆ ಎಂತೆಂತಹ ಜ್ಞಾನದ ಪಾಯಿಂಟ್ ಅನ್ನು ಹೇಳುತ್ತಾರೆ ಅಂದರೆ ಆ ಜ್ಞಾನದ ಪಾಯಿಂಟ್ ನ ಮೂಲಕ ನಿಮ್ಮ ಬುದ್ಧಿ ಅನ್ನುವಂತಹ ಕಪಾಟ್ ತೆರೆಯಬಹುದು ಅಥವಾ ಅನ್ಯರ ಬುದ್ಧಿ ಅನ್ನುವಂತಹ ಕಪಾಟ್ ತೆರೆಯಬಹುದು. ಆದ್ದರಿಂದ ಪ್ರತಿದಿನ ಜ್ಞಾನದ ಪಾಯಿಂಟ್ ಅನ್ನು ಕೇಳಬೇಕು. ಆತ್ಮ ಅಂದರೆ ಏನು? ಪರಮಾತ್ಮ ಅಂದರೆ ಯಾರು? ಆತ್ಮ ಮತ್ತು ಪರಮಾತ್ಮ ತಂದೆ ಹೇಗೆ ಪಾತ್ರವನ್ನು ಮಾಡುತ್ತಾರೆ? ಈ ಎಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ತಿಳಿದುಕೊಳ್ಳಲು ಸಮಯ ಅಂತೂ ಬೇಕು. ಯಾರು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅಂತ್ಯದಲ್ಲಿ ಕೇವಲ ಅವರಿಗೆ ಮಾತ್ರ ಒಬ್ಬ ತಂದೆಯ ನೆನಪು ಇರುತ್ತದೆ. ಈಗ ಇನ್ನು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ತಂದೆ ಮಕ್ಕಳಿಗೆ ತಿಳಿಸಬೇಕಾಗುತ್ತದೆ. ಅಂತ್ಯದಲ್ಲಿ ಒಬ್ಬ ತಂದೆಯ ನೆನಪಿನ ಸ್ಥಿತಿಯಲ್ಲಿ ನೀವು ಸ್ಥಿತ ಆಗಿರಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಈ ಜಗತ್ತನ್ನು ತ್ಯಾಗ ಮಾಡಿ ಈ ಜಗತ್ತಿನಿಂದ ನೀವು ವಾಪಸ್ ಮನೆಗೆ ಹೋಗಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ನೀವು ಪವಿತ್ರರಾಗುತ್ತೀರಾ. ನೆನಪಿನ ಆಧಾರದಿಂದ ನೀವು ಪವಿತ್ರರಾಗುತ್ತೀರಾ. ನೀವೀಗ ಎಷ್ಟು ಪವಿತ್ರರಾಗಿದ್ದೀರಾ ಎಂದು ನೀವು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು. ಯಾರು ಅಪವಿತ್ರ ಆತ್ಮರಾಗಿದ್ದಾರೋ ಅವರಿಗೆ ಅವಶ್ಯವಾಗಿ ಕಡಿಮೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಅಷ್ಟರತ್ನಗಳೇ ಮುಖ್ಯ ಆಗಿದೆ. ಆ ಅಷ್ಟರತ್ನಗಳೇ ಪಾಸ್ವಿತಾನರಾಗುತ್ತಾರೆ. ಆ 8 ರತ್ನಗಳು ಸ್ವಲ್ಪ ಕೂಡ ಶಿಕ್ಷೆಯನ್ನು ಅನುಭವ ಮಾಡುವುದಿಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಬಹಳಷ್ಟು ಸೂಕ್ಷ್ಮ ಮಾತಾಗಿದೆ. ಇದು ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ನಾನು ದೇವತೆ ಆಗುತ್ತೇನೆ ಅನ್ನುವ ಮಾತು ನಿಮಗೆ ಕನಸಿನಲ್ಲೂ ಕೂಡ ಇರಲಿಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಪದುಮಾಪದಂ ಭಾಗ್ಯಶಾಲಿಗಳಾಗುತ್ತೀರಾ. ಪರಮಾತ್ಮ ತಂದೆಯ ನೆನಪಿಗೆ ಹೋಲಿಕೆ ಮಾಡಿದರೆ ಈ ಜಗತ್ತಿನ ಉದ್ಯೋಗ ವ್ಯವಹಾರ ಯಾವ ಕೆಲಸಕ್ಕೂ ಬರುವುದಿಲ್ಲ. ಈ ಜಗತ್ತಿನ ಯಾವ ವಸ್ತುವು ನಿಮ್ಮ ಕೆಲಸಕ್ಕೆ ಬರುವುದಿಲ್ಲ. ಆದರೂ ಕೂಡ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಬೇಕು. ಅಂದ ಮೇಲೆ ನಾನು ಶಿವ ತಂದೆಗೋಸ್ಕರ ಹಣವನ್ನು ಕೊಡುತ್ತಿದ್ದೇನೆ ಎಂದು ಎಂದೂ ನಿಮ್ಮ ಮನಸ್ಸಿನಲ್ಲಿ ವಿಚಾರ ಬರಬಾರದು. ನಾನು ಶಿವ ತಂದೆಗೆ ಇಷ್ಟು ಹಣವನ್ನು ಕೊಡುತ್ತಿದ್ದೇನೆ ಅನ್ನುವ ವಿಚಾರ ಎಂದೂ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ಅರೆ, ನೀವೀಗ ಪದುಮಾ ಪದಂಪತಿ ಆಗುತ್ತೀರಾ.
ನಾನು ಪರಮಾತ್ಮ ತಂದೆಗೆ ಈ ವಸ್ತುವನ್ನು ನೀಡುತ್ತಿದ್ದೇನೆ ಅಥವಾ ಇಷ್ಟು ಹಣವನ್ನು ನೀಡುತ್ತಿದ್ದೇನೆ ಅನ್ನುವ ವಿಚಾರ ಮನಸ್ಸಿನಲ್ಲಿ ಬಂದರೆ ನೀವು ನೀಡುತ್ತಿರುವಂತಹ ವಸ್ತುವಿನಲ್ಲಿ ಶಕ್ತಿ ಕಡಿಮೆ ಆಗಿಬಿಡುತ್ತದೆ. ಮನುಷ್ಯರು ಈಶ್ವರನ ಹೆಸರಿನಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾರೆ. ತಾವು ರಿಟರ್ನ್ ಆಗಿ ಪ್ರಾಪ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಈಶ್ವರನ ಹೆಸರಿನಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾರೆ. ಅಂದ ಮೇಲೆ ಅವರು ಕೊಟ್ಟಂತೆ ಆಗಲಿಲ್ಲ, ಅವರು ರಿಟರ್ನ್ ಆಗಿ ಪಡೆದುಕೊಳ್ಳುತ್ತಾರೆ. ಭಗವಂತ ತಂದೆ ಸ್ವಯಂ ದಾತ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ದಾನ ಪುಣ್ಯವನ್ನು ಮಾಡಿದರೂ ಕೂಡ ಮುಂದಿನ ಜನ್ಮದಲ್ಲಿ ಪರಮಾತ್ಮ ತಂದೆಯ ಮೂಲಕ ಅವರಿಗೆ ಎಷ್ಟೊಂದು ಪ್ರಾಪ್ತಿ ಸಿಗುತ್ತದೆ. ಭಗವಂತ ತಂದೆ ದಾತ ಆಗಿದ್ದಾರೆ ಅಂದ ಮೇಲೆ ದಾನವನ್ನು ಮಾಡಿದಂತಹ ಭಕ್ತರಿಗೂ ಮುಂದಿನ ಜನ್ಮದಲ್ಲಿ ಎಷ್ಟೊಂದು ಪ್ರಾಪ್ತಿಯನ್ನು ನೀಡುತ್ತಾರೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಅಲ್ಪ ಕಾಲದ ಸುಖ ಸಿಗುತ್ತದೆ. ನೀವೀಗ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಲ್ಲಿಯವರೆಗೂ ಬದುಕಿರುತ್ತೀರೋ ಅಲ್ಲಿಯವರೆಗೂ ಜ್ಞಾನಾಮೃತವನ್ನು ಕುಡಿಯಬೇಕು, ಶಿಕ್ಷಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ಒಂದು ದಿನ ಕೂಡ ಮುರುಳಿ ಕ್ಲಾಸನ್ನು ಮಿಸ್ ಮಾಡಬಾರದು. ಸ್ವಯಂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಒಂದು ದಿನ ಕೂಡ ಕ್ಲಾಸಿಗೆ ಹೋಗುವುದನ್ನು ಬಿಡಬಾರದು. ಸೆಕೆಂಡ್ ಪಾಯಿಂಟ್, ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವುದಕ್ಕೋಸ್ಕರ ನಿಮಿತ್ತ ಮಾತ್ರರಾಗಿ ಮನೆಯಲ್ಲಿ ಇದ್ದರೂ ಕೂಡ, ಎಲ್ಲಾ ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಒಬ್ಬ ತಂದೆಯ ನೆನಪಿನಲ್ಲೇ ಸದಾ ಸ್ಥಿತ ಆಗಿರಬೇಕು. ಇಂದಿನ ವರದಾನ ಆಗಿದೆ. ಪ್ರಸನ್ನತೆಯ ಆತ್ಮಿಕ ವ್ಯಕ್ತಿತ್ವದ ಮೂಲಕ ಸರ್ವರನ್ನು ಅಧಿಕಾರಿಯನ್ನಾಗಿ ಮಾಡುವಂತಹ ಗಾಯನಕ್ಕೆ ಯೋಗ್ಯರು ಮತ್ತು ಪೂಜೆಗೆ ಯೋಗ್ಯರಾಗಿ ಯಾರು ಸರ್ವರ ಮೂಲಕ ಸಂತುಷ್ಟತೆಯ ಸರ್ಟಿಫಿಕೇಟ್ ಅನ್ನು ಪಡೆದುಕೊಳ್ಳುತ್ತಾರೋ ಅವರು ಸದಾ ಪ್ರಸನ್ನರಾಗಿರುತ್ತಾರೆ ಮತ್ತು ಆ ಪ್ರಸನ್ನತೆಯ ಆತ್ಮಿಕ ವ್ಯಕ್ತಿತ್ವದ ಕಾರಣ ಅವರ ಹೆಸರು ಪ್ರಸಿದ್ಧ ಆಗುತ್ತದೆ. ಅಂದರೆ ಅವರು ಗಾಯನಕ್ಕೆ ಯೋಗ್ಯರಾಗುತ್ತಾರೆ ಮತ್ತು ಪೂಜೆಗೆ ಯೋಗ್ಯರಾಗುತ್ತಾರೆ. ಶುಭಚಿಂತಕ ಆತ್ಮರಾದ ನಿಮ್ಮ ಮೂಲಕ ಅಥವಾ ಪ್ರಸನ್ನ ಚಿತ್ತ ಆತ್ಮರಾದ ನಿಮ್ಮ ಮೂಲಕ ಸರ್ವ ಆತ್ಮರಿಗೂ ಖುಷಿಯ ಪ್ರಾಪ್ತಿ ಸಿಗುತ್ತದೆ, ಆಶ್ರಯ ಸಿಗುತ್ತದೆ. ನಿಮ್ಮ ಮೂಲಕ ಸರ್ವ ಆತ್ಮರಿಗೂ ಸಾಹಸದ ರೆಕ್ಕೆ ಪ್ರಾಪ್ತಿಯಾಗುತ್ತದೆ, ಉಮಂಗುತ್ಸಾಹ ಪ್ರಾಪ್ತಿಯಾಗುತ್ತದೆ. ಈ ಪ್ರಾಪ್ತಿ ಕೆಲವರನ್ನು ಅಧಿಕಾರಿಯನ್ನಾಗಿ ಮಾಡುತ್ತದೆ, ಇನ್ನು ಕೆಲವರನ್ನು ಭಕ್ತ ಆತ್ಮರನ್ನಾಗಿ ಮಾಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಮೂಲಕ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಹಜ ಸಾಧನ ಅಂದರೆ ಮನಸ್ಸಿನ ಸ್ನೇಹ ಆಗಿದೆ. ಪರಮಾತ್ಮ ತಂದೆಯ ಬಗ್ಗೆ ನಾವು ಮನಸ್ಸಿನ ಸ್ನೇಹವನ್ನು ಇಟ್ಟುಕೊಂಡರೆ ತಂದೆಯ ಮೂಲಕ ನಮಗೆ ಅಪಾರ ವರದಾನ ಪ್ರಾಪ್ತಿಯಾಗುತ್ತದೆ. ವರದಾನವನ್ನು ಪಡೆದುಕೊಳ್ಳಲು ಸಹಜ ಸಾಧನ ಮನಃಪೂರ್ವಕವಾದ ಸ್ನೇಹ ಆಗಿದೆ. ಅದಕ್ಕೋಸ್ಕರ ತೋರಿಕೆಯ ಸ್ನೇಹವುಳ್ಳವರು ಆಗಬಾರದು. ಮನಃಪೂರ್ವಕವಾಗಿ ಪರಮಾತ್ಮ ತಂದೆಯ ಬಗ್ಗೆ ಸ್ನೇಹವನ್ನು ಇಟ್ಟುಕೊಂಡು ತಂದೆಯ ಮೂಲಕ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.